ನಾವ್ ಹೆಂಗೈತಿ ಟ್ಯಾಂಕ್?
ಮುಚ್ಚಾನ ಆಮಲ್ ಮಣ್ಣಾಗ.
ಕೆದರ್ಲ ಇಲ್ಲಿ ಇಲ್ಲೇ ಐತ್ಲ ಅದೊಂದ್ ಹುಡುಗ.
ಒಂದ್ ತೆಗದ್ರಿ.
ಒಂದ್ ತಗದಾರ ಒಬ್ಬ ಅವ್ನ್ ಚಲೋ ಅದಾನ.
ಹೌದು ಸರ್.
ಮೈ ಸ್ಕ್ರಾಚ್ ಆಗಿದ್
ನಾನು ಇನ್ನೊಂದು ಡೆಬ್ ಇದ್ರ ಮತ್ತೆ ಆಗ್ಬಿಡೋದು.
ಅದು ಹುಡುಗ ಕನಕ್ ಕನಕ್ ಅಟ್ಟದಿದ್ದವ್ರಿ ಬರೀ.
ಹಾಂ.
ಕಂಟೈನರ್ ಬಿದ್ದಿತ್ತಂದ್ರ ಭಾಳ ಕಷ್ಟ.
ಬರ್ರಿ ಈಗ ತೋಲಾಗಿದೆ ಎಲ್ಲ ಬಗಣಿ ಮಾಡ್ರಿ ಹಾದ್ರಿಗಿತ್ತು ಮನ್.
ಎಲ್ಲ ಬುಗ್ನಿನ ಆಗೈತೆ ಅದು.
ಮಿರಜ್ ಜಮಖಂಡಿ ರಾಜ್ಯ ಹೆದ್ದಾರಿ ಮೇಲೆ ಬೆಳ್ಳಂಬೆಳಗ್ಗೆ ಭೀಕರ ರಸ್ತೆ ಅಪಘಾತ. ರಾಯಬಾಗ ತಾಲೂಕಿನ ಹಾಲಸಿರ್ಗೂರ್ ಬಸ್ ನಿಲ್ದಾಣ ಬಳಿ ಮೂರು ಶಾಲಾ ಮಕ್ಕಳು ದುರಂತಕ್ಕೆ ಬಲಿಯಾಗಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಇಂದು ಬೆಳಗ್ಗೆ ಸುಟ್ಟಟ್ಟಿ ಕ್ರಾಸ್ ಕಾಂಬ್ಳೆ ತೋಟದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ತೆರಳುತ್ತಿದ್ದ ವೇಳೆ ರಸ್ತೆ ಬದಿಯಿಂದ ನಡೆದುಕೊಂಡು ಹೋಗುತ್ತಿರುವ ಮೂರು ವಿದ್ಯಾರ್ಥಿಗಳ ಮೇಲೆ ಮಿರಜ್ ದಿಕ್ಕಿನಿಂದ ವೇಗವಾಗಿ ಬಂದ ಕಂಟೈನರ್ ವಾಹನ ನೇರವಾಗಿ ಗುದ್ದಿದೆ. ಈ ಅಪಘಾತದಲ್ಲಿ ಐದನೇ ತರಗತಿಯ ವ್ಯಾಸಂಗ ಮಾಡುತ್ತಿದ್ದ ಅಮಿತ್ ಚಿದಾನಂದ ಕಾಂಬ್ಳೆ ಸ್ಥಳದಲ್ಲೇ ದಾರುಣ ಸಾವನ್ನಪ್ಪಿದ್ದಾನೆ. ಉಳಿದ ಇಬ್ಬರ ವಿದ್ಯಾರ್ಥಿಗಳು ಹತ್ತನೇ ತರಗತಿಯ ಹದಿನಾರು ವರ್ಷದ ಅಂಜಲಿ ಲಕ್ಷ್ಮಣ್ ಕಾಂಬ್ಳೆ ಹಾಗೂ ಅವಿನಾಶ್ ಚಿದಾನಂದ್ ಕಾಂಬ್ಳೆ ಗಂಭೀರವಾಗಿ ಗಾಯಗೊಂಡಿದ್ದು ಸ್ಥಿತಿ ಚಿಂತಾಜನಕವಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಹಾರುಗೇರಿ ಪಟ್ಟಣ ಖಾಸಗಿ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಕಂಟೈನರ್ ಚಾಲಕ ಮದ್ಯಪಾನ ಮಾಡಿದ ಸ್ಥಿತಿಯಲ್ಲಿ ವಾಹನ ಚಲಾಯಿಸುತ್ತಿದ್ದರಿಂದ ವಾಹನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಸುರಕ್ಷಾ ಕಂಬಕ್ಕೆ ಗುದ್ದಿ ನೇರವಾಗಿ ಮಕ್ಕಳ ಮೇಲೆ ಹಾದಿದೆ ಎಂದು ತಿಳಿದುಬಂದಿದೆ. ಪೊಲೀಸರ ಕಂಟೈನರ್ ಹಾಗೂ ಚಾಲಕನನ್ನು ವಶಕ್ಕೆ ಪಡೆದಿದ್ದು, ಈ ಸಂಬಂಧಪಟ್ಟ ಕುರ್ಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report eighty five news box Kannada, Raybag.
ಹಾ ತಕೋ. ಏ ತಮ್ಮ.
ಯಾನ್ ಮಾತ್ ಬಾಯ ಮೇಲೆ ತೆಗಿ. ತರಾಸ ಆಯ್ತಾ ನಾನು ಕೇಳೋನು.
ಏ ಗಪ್ಪಪ್ಪ, ಏನಾಗಿಲ್ಲ ಗಪ್ಪ ತಮ್ಮ. ಎಟ್ಟು ಇವ ಮತ್ತದ.
ಮತ್ತೆ ಬೆಲೆ ಕಾಣಬಲ್ಲ ಅಚ್ಚಿ ಕಡೆ ಗೊತ್ತಿರಲ್ಲ ರಿಕ್ ಆಗೈತಿದ ಹೆಂಗ್ ಮಾಡವ ಹೇಳುದ್ರ ಹೆಂಗದ ಅದು ಪಡ.
ಚಲೋ ನಾವು ಒಪ್ಪರಿ ಅದನು ಉಸುಲ್ ಉತ್ತರಗಾದ್ಲಕೋ.
ಹಾ, ಉಸಲೈತೆ ಮೂಗಿನ ಬಡ್ಯಾಗೆಲ್ಲ ಉಸಲ ಆಡತಾನ.
ಉಸುಲ್. ಏ ಜೆ ಸಿ ಬಿ ಪಟ್ನ ಜೆ ಸಿ ಬಿ ತರ್ದ್ರು.
ಜೆ ಸಿ ಹಾ ಜೆ ಸಿ ಬೇಕಾಗೈತಿ.
ಏ ಜೆ ಸಿ ಏ ಹರಿ ಬಿಡ. ಏ ಕಲ್ಲು ಬರೋದ ಹರಿ ಬರಿ ಬೇಡ. ಹರಿ ಹರಿ ಬರಿ ಬೇಡತ್ತ ಒಟ್ಟ.
ನೀನೇನೋ ಹೇಳ ಸಾಹೇಬ್, ನೀನ ಹೇಳ.
ಏ ಅವ್ ಸುಳ್ಳು ಮಕ್ಳೆಲ್ಲ ಹಾರಿ ಯಾವ ಬಿಡತ್ತನವ. ಏ ಹಾರಿ ಹಾಕ್ಬೇಡ ಬಟ್ಟೆ ಮಣ್ಣ ಅವನ್ ತಗ. ಮಣ್ಣ ಹಾಕ್ಬೇಡ ಅವನ್ ತಗ. ಏ ತಮ್ಮ, ಏನಾಗಿಲ್ಲ ಗಪ್ಪಪ್ಪಿ. ಏ ತಮ್ಮ, ಏನಾಗಿಲ್ಲ ಗಪ್ಪಪ್ಪಿ. ಏ ಹೊರ ಏ ಒಂದ್ ಜರ ಈ ಕಡೆ ಬರ ಜಾನ್ರಿ ಬೇರೆ ಬೇರೆ ಏರಿಯಾ ಮಣ್ಣು.
ನಮಗೆ ಒಂಬತ್ತಾಗಿ ಐದು ನಿಮಿಷಕ್ಕೆ ಕಾಲ್ ಬಂತು ರೀ.
ಜೋರ್ಲೆ.
ಒಂಬತ್ತಾಗಿ ಐದು ನಿಮಿಷಕ್ಕೆ ಕಾಲ್ ಬಂತು ರೀ. ಕಾಲ್ ಬಂದಮೇಲೆ ಇಮಿಡಿಯೇಟ್ಲಿ ಟರ್ನ್ಔಟ್ ಆಗಿ ಇಲ್ಲಿ ಬಂದೇವಿ. ಬರೋದ್ರೊಳಗೆ ಮೂರು ಜನ ಕೆಳಗಡೆ ಸಿಕ್ಕಾಕೊಂಡಿದ್ರು ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳು. ಎರಡು ಜನ ಹಾಸ್ಪಿಟಲ್ಗೆ ಇಂಜುರಿ, ಸ್ವಲ್ಪ ಇಂಜುರಿ ಇದಾರೆ, ಅವ್ರನ್ನ ಹಾಸ್ಪಿಟಲ್ ಕಳಿಸಿದ್ರಿ. ಒಬ್ರು ಬಡ್ಡ್ಯಾಗ ಸಿಕ್ಕೊಂಡು ಡೆತ್ ಆಗಿದ್ರು. ಅವ್ರನ್ನ ಆಮೇಲೆ ನಾವು ಜೆ ಸಿ ಬಿ ಹಾಗೂ ಕಿರಣ್ ಸಹಾಯದಿಂದ ಮೇಲಕ್ಕೆ ಎತ್ತಿ ಎತ್ತಿ ತೆಗಿಲಾಯ್ತು.
ಸರ್
ಡೆತ್ ಆದಂಥ ವಿದ್ಯಾರ್ಥಿ ಹೆಸರೇನು?
ಡೆತ್ ಆದಂಥ ವಿದ್ಯಾರ್ಥಿ ಅಮಿತ್ ಕಾಂಬಳೆ, ವಯಸ್ಸು ಐದನೇ ಕ್ಲಾಸ್, ಹನ್ನೊ ಹನ್ ಹನ್ನೊಂದು ವರ್ಷ.
ವಯಸ್ಸು?
ಸರ್, ಎತ್ತರದ ಅಪಘಾತ ಆಗೈತ್ರಿ, ಯಾವ ವಾಹನ ಐತಿ?
ಇದು ಕಂಟೈನರ್ ಐತೆ, ಕಂಟೈನರ್ ಏನು ಲೋಡ್, ಕಂಟೈನರ್ ಲೋಡ್ ಐತೆ.
ಹಾಂ.
ಇದು ಯೂರಿಯಾ ಒಬ್ರು ಯೂರಿಯಾ ಗೊಬ್ಬರ ಗೊಬ್ಬರ ಐತೆ ಅಂತ ಹೇಳ್ತಿರ್ತಾರೆ.
ಏನ್ರಿ, ವಯಸ್ಸು ಎಷ್ಟು ಅವ್ರದ್ದು?
ಇವರು ಅವಿನಾಶ್ ಕಾಂಬಳೆ ಅಂತ ಹದಿನೈದು ವರ್ಷ ರೀ, ಅಂಜಲಿ ಕಾಂಬಳೆ ಅಂತ ಹದಿನಾರು ವರ್ಷ ರೀ. ಇವರು ಹಾಲ್ ಶಿರಗೂರ್ ಬಸ್ ಸ್ಟ್ಯಾಂಡ್ದಿಂದ ಈ ಸುಟ್ಟಟ್ಟಿ ಕ್ರಾಸ್ ಕಡೆ ಸ್ಕೂಲಿಗೆ ಕ್ರಾಸ್ದಿಂದ ಹಾಲ್ ಶಿರಗೂರ್ ಕಡೆ ಹೊಂಟಿದ್ರು. ಅವ್ರ ಮೇಲೆ ಕಂಟೈನರ್ ಡ್ರೈವರ್ ಇತ್ರದಿಂದ ಕಂಟೈನರ್ ಬಿದ್ದು ಕೆಳಗೆ ಸಿಕ್ಕಾಕೊಂಡ್ರು.
ಕಂಟೈನರ್ ಎಕಡೆಯಿಂದ ಎಕಡೆ ಹೊಂಟಿತ್ತು ಸರ್?
ಕಂಟೈನರ್ ಮಿರಜದಿಂದ ಜಮಖಂಡಿ ಹೊಂಟಿ.
ಏನು ಲೋಡ್ ಗಾಡಿ ಇತ್ತು ಅಥವಾ ಫುಲ್ ಏನಿತ್ತು ಸರ್ ಒಳಗೆ?
ಲೋಡ್ ಗಾಡಿ ಐತಿ ಸರ್. ಒಳಗೆ ಇನ್ನ ಏನು ಗೊತ್ತಾಗಿಲ್ರಿ, ಯಾರು ಗೊಬ್ಬರ ಐತದ ಹೇಳ್ತಿದಾರೆ ಸರ್. ಸರ್ ನೀಲಪ್ಪ ಹೆರವಾಡಿ ಅಂತ A A F S O Raibag.
Thank you sir.